First of all ನಮ್ಮ ಸೀರಿಯಲ್ಗೆ ಅಂತಲ್ಲ, ನಮ್ಮ ಜೊತೆ ಬರ್ತಿರೋಂಥ ಇನ್ನೂ ಮೂರು ಸೀರಿಯಲ್ಗೂ congratulations and all the best. ಎಲ್ಲಾನು ಹಿಟ್ ಆಗಲಿ, ಎಲ್ಲಾನು ಸೂಪರ್ ಹಿಟ್ ಆಗಲಿ. ನಮ್ಮ ನಮ್ಮ ನಮ್ಮದು ಆಗಬೇಕು ಅಂತ ಹೇಗೆ ಆಸೆ ಪಡ್ತೀನೋ ಅವ್ರದ್ದು ಹಾಗೆ ಆಗಲಿ. ಯಾಕಂದರೆ ಎಂಡ್ ಆಫ್ the day ಎಲ್ಲರೂ ಶ್ರಮನೇ ಪಡೋದು, ಎಲ್ಲರೂ ಗೆಲ್ಲಬೇಕು ಅಂತಲೇ ಆಸೆ ಪಡೋದು, ಯಾರೂ ಸೋಲಿ ಅಂತ ಕೆಲಸ ಮಾಡಲ್ಲ. ಸೊ ನಿಮ್ಮ ಶ್ರಮಕ್ಕೆ ಎಲ್ಲರೂ ಈಕ್ವಲ್ ಆಗಿ ನಾವೆಲ್ಲ ಒಟ್ಟಿಗೆ ಜೊತೆಗೆ ನಿಲ್ಲೋಣ ಅಂತ ಹೇಳಿ.
ಸೊ ನಿಮ್ಮ ಸೀರಿಯಲ್ ಬಗ್ಗೆ ಹೇಳೋದಾದರೆ ಅದರಲ್ಲಿ ಯಾವ ಪಾತ್ರನ ಮಾಡ್ತಾ ಇದ್ದೀರಾ, ನಿಮ್ಮ ಪಾತ್ರದ ಹೆಸರೇನು ಅಂತ?
ನನ್ನ ನಾನು ಸಿ ಗೌರಿ ಸೀರಿಯಲ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನನ್ನ ಪಾತ್ರದ ಹೆಸರು ಬಂದು ಪ್ರೀತಂ ಅಂತ ಹೇಳಿ.
ಹ್ಞೂ.
ಒಬ್ಬ bubbly bubbly lover boy and innoc innocent and ತಾಯಿ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇರೋಂಥ ವ್ಯಕ್ತಿ ಆ್ಯಂಡ್ ಯಾರನ್ನು ಡಿಗ್ರೇಡ್ ಮಾಡದೇ ಇರೋಂಥ ವ್ಯಕ್ತಿ, ಎಲ್ಲರೂ ಸಮಾನರೇ ಅಂತ ನೋಡೋಂಥ ವ್ಯಕ್ತಿ ನನ್ನ ಕ್ಯಾರೆಕ್ಟರ್ ಬಂದು.
ಸೊ ಈ ಕತೆನ ನೀವು ಹೇಗೆ ಚೂಸ್ ಮಾಡಿದ್ರಿ ಅಂತ, ಅಂದರೆ ಈ ಕತೆ ಕೇಳುವಾಗ ನಿಮಗೆ ಯಾವ ಯಾವ ಫೀಲ್ ಆಗ್ತಿದೆ ಅಂತ?
ಎಕ್ಸ್ಪೀರಿಯನ್ಸ್ ವೈಸ್ ಬಂತು ಅಂದರೆ ಆಗ ಸ್ಟಾರ್ಟಿಂಗ್ ಬಂದಾಗ ಹುಡುಗಾಟಿಕೆ ಹುಡುಗಾಟಿಕೆ ಜಾಸ್ತಿ ಇರ್ತಾ ಇತ್ತು. ಅಂದ್ರೆ ಅಷ್ಟು ಬೇಜವಾಬ್ದಾರಿತನ ಎಲ್ಲ ಇರ್ತಿತ್ತು.
ಈ ಕತೆನ ನಾನು ಚೂಸ್ ಮಾಡಲಿಲ್ಲ ಆ್ಯಕ್ಚುಲಿ. ಈ ಕತೆಗೆ ನಾನು ಸೂಟ್ ಆಗ್ತೀನಿ ಅಂತ ಅವರೇ ಆಲ್ರೆಡಿ ಚೂಸ್ ಮಾಡಿದ್ರು.
ಬಟ್ ಒಂದ್ಸಲ ಕೆಳಗೆ ಬಿದ್ದಾಗ ಅದು ಜವಾಬ್ದಾರಿ ಅನ್ಸ್ಬಿಡುತ್ತೆ, ನಾನೇನೋ ಮಾಡಬೇಕು ಇಲ್ಲ ಹಿಂಗಿದ್ರೆ ಸೊ ಈಗ ಸ್ವಲ್ಪ ಡೆಡಿಕೇಶನ್ನು ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಜವಾಬ್ದಾರಿ, ಯಾಕಂದರೆ ಸುಮ್ಮನೆ ನನ್ನನ್ನು ಜನ ಇಷ್ಟಪಡ್ತಿದ್ದಾರೆ ಅಂತ ಏನೇನೋ ಮಾಡೋಕ್ಕಾಗಲ್ಲ, ಜವಾಬ್ದಾರಿ ಇರುತ್ತೆ.
ಸೊ ಹಾಗಾಗಿ ನಾನೇನು ಕತೆ ಕೇಳಿರಲಿಲ್ಲ. ಬಟ್ ಯಾಕಂದರೆ ಝೀ ಯಾಕಂದರೆ ಯಾವತ್ತೂ ಮಾಡಿರೋದು ಯಾವುದು ಫ್ಲಾಪ್ ಆಗಿಲ್ಲ. ಸೊ ಆ ನಂಬಿಕೆ, ಝೀ ಮೇಲಿರೋ ನಂಬಿಕೆಯಿಂದನೇ ಬಂದೆ ನಾನು. ಸೊ ಖಂಡಿತವಾಗ್ಲೂ ಆ ನಂಬಿಕೆಯಲ್ಲೇ ಇದ್ದೀನಿ, ಇನ್ನೂ ಈ ಸೀರಿಯಲ್ ಹಿಟ್ ಆಗುತ್ತೆ ಅಂತಲೇ ಆ ನಂಬಿಕೆಯಲ್ಲೇ ಇದ್ದೀನಿ ನಾನು.
ಮತ್ತೆ ಆ ಪಾತ್ರ ನಾನು ಆಮೇಲೆ ಜನ ನನ್ನನ್ನು ಒಬ್ಬ ಆ್ಯಕ್ಟರ್ ಆಗಿ ನೋಡಿದ್ಮೇಲೆ ಇನ್ನೂ ಆ್ಯಕ್ಟರ್ ಆಗಿರೋಕ್ಕೆ ನಾನು ಇಷ್ಟಪಡ್ತೀನಿ.
ಸೊ ಈ ಹಿಂದೆ ಸೀರಿಯಲ್ಗಳನ್ನು ಮಾಡಿದ್ದೀರಾ, ಸೊ ಆ ಸೀರಿಯಲ್ ಮಾಡಿರೋ ವರ್ಕ್ ಎಕ್ಸ್ಪೀರಿಯನ್ಸ್ಗೂ ಈ ಸೀರಿಯಲ್ಗೂ ವರ್ಕ್ ಎಕ್ಸ್ಪೀರಿಯನ್ಸ್ಗೂ ಏನು ವ್ಯತ್ಯಾಸ ಅಂತ?
ಸೊ ಹಾಗಾಗಿ ನಾನು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಸದಾ ಸಿದ್ಧ ಯಾವತ್ತೂ.
ಎಕ್ಸ್ಪೀರಿಯನ್ಸ್ ವೈಸ್ ಬಂತು ಅಂದರೆ ಆಗ ಸ್ಟಾರ್ಟಿಂಗ್ ಬಂದಾಗ ಹುಡುಕಾಟಿಕೆ ಹುಡುಗಾಟಿಕೆ ಜಾಸ್ತಿ ಇರ್ತಾ ಇತ್ತು.
ಅದೇ because ಇಷ್ಟು ದೂರ ತಂದು ಬಿಟ್ಟಿರ್ತಾರೆ ಆಡಿಯನ್ಸ್ ನಮ್ಮನ್ನು. ಎಲ್ಲೊಂದು ಕಡೆ ಆ ಜವಾಬ್ದಾರಿ ಏನಿರುತ್ತೆ ಅಂತಂದರೆ ಪಾತ್ರ ನಾನು ಏನೋ ಮಾಡ್ಬೇಕಾದ್ರೆ ಏನೇನೋ ಮಾಡೋಕ್ಕೆ ಜನ ನನ್ನೇ ಅಂತಲ್ಲ, ಯಾರದೇ ಆದ್ರೂ ಅಷ್ಟೇ.
ಅಂದರೆ ಅಷ್ಟು ಬೇಜವಾಬ್ದಾರಿತನ ಎಲ್ಲ ಇರ್ತಿತ್ತು. ಬಟ್ ಒಂದ್ಸಲ ಕೆಳಗೆ ಬಿದ್ದಾಗ ಅದು ಜವಾಬ್ದಾರಿ ಅಂತ ಅನ್ಸ್ಬಿಡುತ್ತೆ, ನಾನು ಏನೋ ಮಾಡಬೇಕು, ಇಲ್ಲ ಹಿಂಗಿದ್ರೆ ಆಗಲ್ಲ ಅಂತ.
ಸೊ ಇವತ್ತು ಯಾರ್ಯಾರನ್ನ ನನ್ನೇ ನನ್ನೇ ಅಂತಲ್ಲ, ಯಾರ್ಯಾರನ್ನ ಜನ ಇಷ್ಟಪಡ್ತಾರೆ, ಯಾವ ಪಾತ್ರನ ಇಷ್ಟಪಟ್ಟಿರ್ತಾರೆ ಅವ್ರಿಗೆಲ್ಲ ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಸೊ ನನಗೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಜವಾಬ್ದಾರಿ ಇದೆ ಈಗ.
ಸೊ ಈಗ ಸ್ವಲ್ಪ ಡೆಡಿಕೇಶನ್ನು ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಜವಾಬ್ದಾರಿ. ಯಾಕಂದರೆ ಸುಮ್ಮನೆ ನನ್ನನ್ನು ಜನ ಇಷ್ಟಪಡ್ತಿದ್ದಾರೆ ಅಂತ ಅನ್ಕೊಂಡು ಏನೇನೋ ಮಾಡೋಕ್ಕಾಗಲ್ಲ, ಜವಾಬ್ದಾರಿ ಇರುತ್ತೆ.
ಮುಂದಕ್ಕೆ ಸಿನಿಮಾ ಮಾಡಬೇಕು, ಹಾಗೆ ಹೀಗೆ ಅಂತ ಕೆಲಸ ಬಂದಿರ್ತೀವಿ.
ಮತ್ತೆ ಆ ಪಾತ್ರ ನಾನು ತುಂಬಿಸ್ಕೊಂಡು ಹೋಗ್ಬೇಕು.
ಸೊ ಆ ಜವಾಬ್ದಾರಿ ಇವಾಗಿದ್ರೇ ಅದನ್ನೆಲ್ಲ ಮಾಡೋದು, ಅವಾಗ ಅಷ್ಟೇ ಜವಾಬ್ದಾರಿಯಿಂದ ಕೆಲಸ.
ಆಮೇಲೆ ಜನ ನನ್ನನ್ನು ಒಬ್ಬ ಆ್ಯಕ್ಟರ್ ಆಗಿ ನೋಡಿದ್ಮೇಲೆ ಇನ್ನೂ ಆ್ಯಕ್ಟರ್ ಆಗಿರೋಕ್ಕೆ ನಾನು ಇಷ್ಟಪಡ್ತೀನಿ ಅಲ್ವಾ.
ಸೊ ನನಗೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಜವಾಬ್ದಾರಿ ಇದೆ ಈಗ.
ಸೊ ಹಾಗಾಗಿ ನಾನು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಸದಾ ಸಿದ್ಧ ಯಾವತ್ತೂ.
ನಾ ಇನ್ನು ಮುಂದಕ್ಕೆ ಸಿನಿಮಾ ಮಾಡಬೇಕು, ಹಾಗೆ ಹೀಗೆ ಅಂತ ಕೆಲಸ ಬಂದಿರ್ತೀವಿ. ಸೊ ಆ ಜವಾಬ್ದಾರಿ ಇವಾಗಿದ್ರೇ ಅದನ್ನೆಲ್ಲ ಮಾಡೋಕ್ಕೆ ಸಾಧ್ಯ.
ಅದೇ because ಇಷ್ಟು ದೂರ ತಂದು ಬಿಟ್ಟಿರ್ತಾರೆ ಆಡಿಯನ್ಸ್ ನಮ್ಮನ್ನು.
ಸೊ.